ಪ್ರೀತಿ, ಯೋ ಪ್ರೀತಿ, ಬಾಯಿನ ಹೋಗುನು. ಈಗ ಫುಲ್ ಮಾಡಾಕೈತಿ, ಮತ್ ಮಳಿ ಯಾವಾಗ ಬರ್ತದಂತ ಗೊತ್ತಾಗುಲ್ಲ, ಬಾ.
ಹಾಂ ಮಾವಯ್ಯ, ಬನ್ನಿ. ಹ್ಞೂ ಮಾವಯ್ಯ, ಜಲ್ದಿ ಬಂದು ಮಾವಯ್ಯ. ಹಾಲು ತಗೊಂಡ್ ಬರಲಿಲ್ಲ ಮಾವಯ್ಯ, ಹಂಗೆ ಬಂದಿಯಲ್ಲ.
ಹಾಲ ಇನ್ನ ಹಿಂಡಿಲ್ಲಂತ, ಅದಕ್ಕೆ ಅಲ್ಲೇ ಕ್ಯಾನ್ ಇಟ್ಟು ಬಂದನು, ಅವರು ತಗೊಂಬಂದ್ ಕೊಡ್ತಾರಂತ. ಬಾ, ನಾವು ಹೋಗುನು. ಮತ್ತ್ ಮಳಿ ಬತ್ತಂದ್ರ ಇಲ್ಲೇ ಕುಂದ್ರದಾಗಿತ್ತ. ಮೊದ್ಲ ನಿಮ್ಮ ಅತ್ತಿಗೆ ಸೊಂಟ ನೋವು ಆಗೈತಿ, ಮತ್ ಬೈತಾಳಾಕಿ.
ಸರಿ ಮಾವಯ್ಯ. ಬಾ ಕಾಕ, ಒಳಗೆ ಬಾ, ಚಾ ಕುಡಿದು ಬಾ. ಮಾಡಿ ಭಾಳ ಹಾಕೈತೆ, ಸ್ವಲ್ಪ ಹೊತ್ತು ಕುಂತು ಹೋಗ್ಬರ್ರಿ.
ಎಲ್ಲಿ ಕುಂದಿರ್ತಿದಿ? ಮೊದ್ಲ ಇವ್ರ ಅತ್ತಿ ಬಿದ್ದು ಇದನ್ನ ನಡ ಮುರ್ದತೆ ಯವ್ವ, ನಡ ಮುರ್ದತಿ, ಏನಾಗೈತಿ ಗೊತ್ತಿಲ್ಲ, ಕಾಲ್ ಜಾರಿ ಬಿದ್ದಾಳ. ಎಲ್ಲಿ ಹೊಂಟಿದ್ವ ಅಂದ್ರ ಕಿಸಕ್ಕೊಳ್ ಮನಿಗೆ ಹೊಂಟಿದ್ನಿ, ಕಾಲ್ ಜಾರಿ ಬಿದ್ದು ಬಿಟ್ನು ಯಪ್ಪ ಅಂತ ಅಳಾಕತ್ಲ. ಅದಕ್ಕ ಮತ್ತೆ ನಾ ಇಲ್ಲೇ ಕುಂತ್ರ ಒದರ್ತಾಳ ಸುಮ್ನ. ಎಲ್ಲಿ ಇನ್ನೊಂದ್ ಸರಿ ಬರ್ತಾನ ತಗೋ. ಹಾಲು ತರಾಕಂತ ಹೋಗಿದ್ನಿ, ಅವ್ರು ಇನ್ನೂ ಹಾಲು ಹಿಂಡಿಲ್ಲ ಅಂತ. ಅದಕ್ಕೆ ಅವ್ರು ಹಾಲು ಹಿಂಡಿದ ಮೇಲೆ ಅವರು ತೊಗೊಂಬರ್ತಾನಂದ್ರು. ಆಯ್ತು ಬಿಡಂಗಾರ, ನೀವ ಬಂದು ಕೊಟ್ಟು ಬಿಡ್ರಿ, ನಮಗೂ ಹೇಳಿ ಅಡ್ಡಾಡಕ್ ಆಗೋಲ್ಲ. ಎಲ್ಲಿ ಮನ್ಯಾಗ ಮೊದ್ಲ ನನ್ನ ಹೆಂಡತಿ ಕಾಲು ತರದ್ ಬಿದ್ದಾಳ ಅಂತಾನಿ. ಅಯ್ಯೋ ಹೌದ್ರಿ, ಹಂಗಾರೆ ನಾವ ತೊಗೊಂಬರ್ತೇವೆ ತಗೋರಿ ಅಂತಂದ್ರು. ಅದಕ್ಕಾಗಿ ಮತ್ತೆ ನಾನ ಬಂದ್ಬಿಟ್ನಿ ನೋಡು.
ಅಯ್ಯೋ ಚಿಕ್ಕು, ಕಾಲ್ಚಾರ್ ಬಿದ್ಲನ? ಅಲ್ಲ ಕಾಕ, ಹೇಳೇ ಇಲ್ಲ ನನ್ನ ಮಾತನು. ಅಂದ್ಲು ಬಿಡು ಪ್ರೀತಿ ಅಂದ್ಲ, ಆದರೂ ನಾನು ಎಲ್ಲಿ ಸುಳ್ಳು ಅನ್ನತ ಅನ್ನೋ ಅಂತ ನಾನು ಅನ್ಕೊಂಡಾನ. ಬರ್ಲೇನಾ ನಾನು ಕಾಕ?
ಹೌದಾ ಅಂಕಲ್, ಆಂಟಿ ಕೆಳಗೆ ಬಿದ್ರಾ? ನಾನು ಬರ್ತೀನಿ ತಡೀರಿ, ನೋಡ್ ಬರ್ತೀನಿ. ಅಯ್ಯೋ ಈಗ ಬ್ಯಾಡ, ಮಳಿ ಬರೋ ಬಾಡ ಆಗೈತಿ, ಬೆಳಿಗ್ಗೆ ಬರ್ರಿ ಅಂತ. ಈಗ ನೋಡಿ ಎಷ್ಟಾಗೈತಿ ಟೈಮ್, 6 5 ಆಗಿರ್ಬೋದು. ನಾಳೆ ಬೆಳಿಗ್ಗೆ ಬರ್ರಿ. ಆಕೇನು ಈಗ ಮಕ್ಕೊಂಡಳು, ಆಕೆ ಎದ್ರು ಮಾತಾಡೋದಿಲ್ಲ, ಎಬ್ಸಿರು ಮೊದ್ಲ ಒದ್ರಾತಾಳ. ಅದಕ್ಕಾಗಿ ನಾಳೆ ಬೆಳಿಗ್ಗೆ ಬರ್ರಿ, ಮಾತಾಡಿ ಬರುವಂತ್ರೆ. ನಾಳೆ ಏನು ಸಾಲಿಲ್ಲ ನಾನು ಅಲ್ಲ ಶಶಿ, ನಾಳೆ ಸೂಟಿ ಏನಲ್ಲ ಅಲ್ಲ, ನಾಳೆ ಸಂಡೇ ಐತ್ಲಾ, ಹಂಗಾರ ರವಿವಾರ ಇರೋದಕ್ಕೆ ಎಲ್ಲಾರು ಮನ್ಯಾಗನ. ಹಂಗಾರ ನಾಳೆ ಬಂದ್ಬಿಡ್ರಿ, ಅಲ್ಲಿ ಸಾಯಂಕಾಲ ಮಟ ಇದ್ದ ಬರುವಂತ್ರೆ ಅಂತ.
ಹ್ಞೂ ಕಾಕ, ಅಷ್ಟೇ ಮಾಡ್ದಂತ ಹಂಗಾರೆ. ನಾಳೆ ಹೆಂಗೋ ರವಿವಾರ ಐತೆ, ಅಡುಗೆ ಮಾಡ್ಕೊಂಡು ಬರ್ತಾನಂತ. ಅಲ್ಲೇ ಸಾಯಂಕಾಲ ಮಠ ಇದ್ದ ಬಂದ್ರಾತ. ಪಾಪ ಮತ್ತೆ ಏನು ಮಾಡೋದು, ಆಕಿಗೂ ಮಾಡೋಕ್ಕಾಗಲ್ಲ ಎದ್ದು. ಈ ಹುಡುಗಿಗೆ ಏನಾರ ಬರ್ತೈತಿ ಪಾಪ, ಒಂದು ಚಾ ಮಾಡ್ತೈತಿ ಅಷ್ಟೇ ಬರ್ತೈತಿ. ಅದಕ್ಕೆ ನಾನು ಎಲ್ಲ ಮಾತು ನಿನಗೆ ಬರ್ತೈತಿ. ನಾನು ಬರ್ತೇನೆ ತಗೋ, ಅಡುಗೆ ಮಾಡ್ಕೊಂಡು ಬರ್ತಾನು. ನಾಷ್ಟ ಗೀಷ್ಟ ಏನು ಮಾಡಬೇಡ್ರಿ, ಜಲ್ದಿನ ಬರ್ತೇನೆ ತಗೋ ನಾನು. ಏನು?
ಸರಿ ಸರಿ ಆಯ್ತು, ಮಳಿ ಬರೋ ಮಾಡಾಗೈತಿ, ನಾವು ಹೋಗೋ ಹಂಗಾರ. ನಾಳೆ ಬರ್ರಿ ಹಂಗಾರ ನೀವ. ಶಶಿ, ಹೋಗಿ ಬರ್ತಪ್ಪ ನಾವು. ಹ್ಞೂ ಅಂಕಲ್, ಆಯ್ತು, ಹೋಗಿ ಬನ್ನಿ. ಪ್ರೀತಿ ಬಾಯ್.
ಬಾಯ್ ಶಶಿ, ಹೋಗ್ಬಿಡ್ತೀನಿ ಅತ್ತಿ. ಸರಿ, ಹೋಗಿ ಬಾ.
ಮಳಿ ಮಾಡಾಗೈತಿ, ಯಾವಾಗ ಬರ್ತದಂತ ಗೊತ್ತಾಗಲ್ಲ ಪ್ರೀತಿ, ಅದಕ್ಕೆ ನಾವು ಬಡ ಬಡ ಹೋಗ್ಬಿಡೋನು ಏನ?
ಸರಿ ಮಾವಯ್ಯ, ಬಾ ಒಳಗೆ ಹೋಗು. ನಿನ್ನೇನು ಅವರು ಹೋದ್ರಲ್ಲ, ಮತ್ತು ನಾಳೆ ಬೆಳಿಗ್ಗೆ ಅಡುಗೆ ಮಾಡ್ಕೊಂಡು ಹೋದ್ರಾತಂತ. ಎಲ್ಲ ಕೈಪಲ್ಲೆ ಸೋಸನ್ ಬಾ ಒಂದೀಟ.
ನಾನಾ? ನಂಗೆ ಆಗಂಗಿಲ್ಲ ಅಮ್ಮ. ನನಗೆ ಆಗಲ್ಲ ಅಷ್ಟ.
ನೀನು ಹೆಂಡತಿ ಮನೆಗೆ ಅಡುಗೆ ಮಾಡಿ ಕರ್ಕೊಂಡು ಹೋಗ್ಬೇಕಂದ್ರೆ ಬಾ, ಇಲ್ಲ ಹೋಗು, ನಾನು ಮಾಡ್ಕೊಂಡು ಹೋಗಲ್ಲ, ನನಗೆ ನನ್ನ ತಾಕತ್ ಬಂದಿಲ್ಲ, ಹೋಗೋ ಕಡೆ.
ಸರಿ ಅಮ್ಮ, ನಡಿ. ಬಾಯ್ ಪ್ರೀತಿ.
ಬಾಯ್. ಹೋದ್ರಲ್ಲ, ಇನ್ನೂ ಎಲ್ಲಿ ಬಾಯ್ ಮಾಡತ್ತಿ? ಯಾರದಾರಂತೆ ಬಾಯ್ ಮಾಡತ್ತಿ ನೀನು?
ಅಯ್ಯೋ ಅಮ್ಮ, ಇದ್ಲು ಪ್ರೀತಿ. ಆ ಮಾವ ಅಂಕಲ್ ಇದ್ರು, ಅವ್ರಿಗೆ ಬಾಯ್ ಮಾಡಿದೆ. ಹೋದ್ರು ಇವಾಗ, ನಡೀರಿ. ಕ್ರಾಸ್ ದಾಟಿದ್ರು ಅವರು. ಅಯ್ಯೋ, ಮಳಿ ಬರೋ ಮಾ ಭಾಳ ಆಗೈತಿ ಪಾಪ. ನೋಡ್ರಿ, ಇವ್ರು ಮಳ್ಯಾಗ ಹೋದ್ರು. ಕೊಡಿ ಬ್ಯಾರೆ ತಂದೆ ಇಲ್ಲ, ಹಂಗ ಹೋದ್ರೇನು ಏನ್ ತಂದಾರೋ ಯಾರಿಗ್ ಗೊತ್ತ. ಅಂಕಲ್ ಯಾವಾಗ್ಲೂ ಹಿಂದೆ ಇಟ್ಕೊಂಡಿರ್ತಾರೋ, ನಾನು ನೋಡ್ಲೇ ಇಲ್ಲ ನೋಡು.
ಅಯ್ಯೋ ಮಾವಯ್ಯ, ಬಳೆ ಬರಕೈತ್ಬಿಡ್ತು. ಈ ಸೈಡ್ ನಿಂದ್ರನು ಬಾ ಮಾವಯ್ಯ.
ಏನ್ ಹಾಳಾದ ಮನಿ ಮಳಿ ಏನೋ ಯವ್ವ, ಎರಡು ಹೆಜ್ಜೆ ಬಂದಿಲ್ಲ, ಮಳಿ ಚಾಲು ಆಗ್ಬಿಡ್ತು. ಹೆಂಗ್ ಹೋಗುದಿವ ಮನಿಗೆ, ಒಂದು ಗೊತ್ತಾಗವಲ್ತ. ಅಯ್ಯೋ, ಛತ್ರಿಗೆ ತಂದನೋ ಏನ್ ಮಾಡ್ಯಾನೋ ನೋಡ್ತೀನಿ ತಡಿ. ಅಯ್ಯೋ, ಮರ್ತ ಬಿಡ್ತೇನೆ ನಾನು, ಹೊರಗಡಿ ಆಗ್ಬಿಟ್ಟ ನೀ ವಯಸ್ಸಾದ್ಮ್ಯಾಲ.
ಅಯ್ಯೋ ಮಾವಯ್ಯ, ಹಂಗ್ಯಾಕಂತಿದ್ದಿ? ನೀನು ಹೊಳ್ಳು ಐತೇನಂತ ನಾನು ನೋಡ್ತೇನಂತ. ಅಯ್ಯೋ ಮಾವಯ್ಯ, ನಿನ್ನ ಅಂಗಿಗೆ ಹಿಂದೆ ಕಡಿ ಐತಿ. ಆ, <laughs> ಇಟ್ಕೊಂಡೆ ನಿಂಗೆ ನೆನಪ ಆಗವಲ್ತು ನೋಡು. ಏರಿಸ್ ಮಾವಯ್ಯ, ಹೋಗೋಣಂತ.
ಸರಿ ಹೋಗುನ್ ತಡಿಯ, ಏರಿಸ್ತಾನ. ಮಳೆಗಾಲ ಏನು ಮಳೆಗಾಲ ಚಾಲೂ ಆತು. ಛೇ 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 ಛೇ, ಏನ್ ಗುಡುಗ ಏನ್ ಸಿಡ್ಲ. ನಿನ್ನೆ ಸಿಟ್ಟು ಬಡ್ದು ಇಬ್ರು ಸತ್ತಾರ ನೋಡಿ ಅವ್ವ ಅಲ್ಲಿ. ಅದಕ್ಕ ಭಾಳ ಹುಷಾರಾಗಿರ್ಬೇಕು.
ಹೌದಾ ಮಾವಯ್ಯ? ಎಲ್ಲಿ ಮಾವಯ್ಯ? ನಂಗೂ ಭಯ ಆಗ್ತತಿ ಮಾವಯ್ಯ, ಈ ಗುಡುಗು ಸಿಡ್ಲು ಅಂದ್ರೆ. ಅದಕ್ಕೆ ನಾನು ಮಳೆ ಬಂದ್ರೆ ಹೊರಗೆ ಬರಂಗಿಲ್ಲ. ಆದ್ರೆ ಇವತ್ತು ಯಾಕೋ ಭಾಳ ಗುಡುಗುಡ್ಸಾಕತ್ತತಿ, ನಂಗೂ ಭಯ ಆಗತೈತಿ ಮಾವಯ್ಯ. ನಡಿ ಮಾವಯ್ಯ, ಜಲ್ದಿ ಜಲ್ದಿ ಮನೆಗೆ ಹೋಗಿ ಸೇರ್ಕೊನು. ಮತ್ತೆ ಲೇಟ್ ಆದ್ರೆ ಶಿವು ಅಳ್ತಾನು. ನಾನು ಇಲ್ಲ, ನೀವು ಇಲ್ಲ, ಅಲ್ಲ ಅತ್ತೆಮ್ಮ ಬೇರೆ ಮಕ್ಕೊಂಡ್ಬಿಟ್ಟಾರು. ಅವ್ರ ಮಾಮ ಏನು ಮಾಡಕತ್ತಾನ ಗೊತ್ತಿಲ್ಲ. ಮತ್ತೆ ಅಳಾಕತ್ರ ಏನು ಮಾಡೋದು ಮಾವಯ್ಯ? ಅದಕ್ಕೆ ನಡೀರಿ, ಜಲ್ದಿ ಹೋಗೋಣ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋಸ್ ಯಾವ ರೀತಿ ಬರ್ತಾ ಇದೆ, ತಂದೆ ತಾಯಿ ಇಲ್ಲದ ಅನಾಥರು ಹಾಗೆ ಮಲ್ತಾಯಿ ನಿತ್ಯ ಜೀವನದ ಕತೆ. ಸೊ ಪ್ಲೀಸ್ ಎರಡನ್ನೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನೋಡಿ, ಇನ್ನು ಮಳೆಗಾಲ ಸ್ಟಾರ್ಟ್ ಆಗಿಬಿಡ್ತು. ಹಂಚಿನ ಮನೆ ಇದ್ದರೆ ಸೋರುತ್ತೆ. ಸೊ ಇವಾಗ ಈಗ ನಾವಿರೋ ಮನೆಯೂ ಕೂಡ ಸೋರುತ್ತೆ, ಸೋರ್ತಾ ಇರುತ್ತೆ. ಈಗ ಕ್ಲೀನ್ ಮಾಡಬೇಕು. ಪಾಪ ಅತ್ತೆ ಮನೆ ಬೇರೆ ನಡ ಮುರಿದ್ಬಿಟ್ಟಿದೆ. ಹಾಗಾಗಿ ಜಲ್ದಿ ಜಲ್ದಿ ಮನೆಗೆ ಹೋಗಬೇಕು. ಶಿವು ಬೇರೆ ಒಬ್ಬನೇ ಮನೇಲಿದ್ದಾನೆ. ಅವರು ನಾಗು ಮಾಮ ಇದ್ದಾರೆ, ಬಟ್ ಅವರು ಸರಿ ಇರ್ತಾರಾ ಇಲ್ವಾ ಅಂತ ಗೊತ್ತಿಲ್ಲ. ನೋಡ್ಕೋತಾರ ಏನೋ ಮಾಡ್ತಾರ ಅಂತೇಳಿ ನಾನು ಮಾವಂಗೆ ಜಲ್ದಿ ಹೋಗೋಣ ಅಂತ ಹೇಳತ್ತೀನಿ. ನಿಮ್ಮ ಕಡೆ ಮಳೆ ಹೆಂಗೈತ್ರಿ ನಿಮ್ಮೂರಾಗೆಲ್ಲ? ನಮ್ಮೂರ ರಾಯಚೂರ್ದಾಗಂತೂ ಮಳೆ ಕಡಿಮೆನೇ ಐತ್ರಿ. ನಿನ್ನೆ ಸ್ವಲ್ಪ ಆಗಿತ್ತು, ಆದ್ರೆ ನಮ್ಮೂರು ಬೆಳಗಾವ್ ಸೈಡ್ ಅಂತೂ ಮಳೆ ಕಂಟಿನ್ಯೂ ಆಗಿ ಬೀಳತೈತ್ರಿ. 2 ದಿನಕ್ಕೊಂದ್ಸರಿ, 2 ದಿನಕ್ಕೊಂದ್ಸರಿ. ನಿಮ್ಮ ಕಡೆ ಹೆಂಗೈತ್ರಿ ಅಂತ ಹೇಳ್ರಿ. ವಿಡಿಯೋ ನಿಮ್ಗೆ ಚಲೋ ಅನ್ಸಾಕತ್ತಿದ್ರ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ ಪ್ಲೀಸ್. ಎಲ್ಲರೂ ಮಲ್ತಾಯಿ ನಿತ್ಯ ಜೀವನದ ಕತೆ ನೋಡ್ರಿ, ಯಾಕಂದ್ರೆ ಅದು ನಿಜವಾಗಿ ನಡೆದಿರೋಂಥ ಒಂದು ಘಟನೆ. ನೀವು ನೋಡ್ರಿ, ಅದು ಯಾವ ರೀತಿ ಐತೆ ಅಂತೇಳಿ ಒಂದಿಟ ನಮಗೂ ಸಪೋರ್ಟ್ ಮಾಡಿರಿ. ಅವ್ರ ಕತೆಗೂ ಸ್ವಲ್ಪ.
ಅವ್ರು ಹೇಳಿರುವಂಥ ಒಂದು ಕತೆಗೆ, ಅವರ ಜೀವನದ ಕತೆಗೆ ಒಂದು ಹಲ್ಲು ಅಂದರೆ ನೀವು ನೋಡ್ತಿರೋದಕ್ಕೆ 1,000 ಆದರೂ ನೋಡಿದ್ರೆ ಅಯ್ಯೋ ನನ್ನ ಕತೆನ ಇಷ್ಟು ಜನ ನೋಡ್ತಾ ಇದ್ದಾರೆ ಅಂತೇಳಿ ಅವ್ರಿಗೂ ಖುಷಿ ಆಗುತ್ತೆ. ಓಕೆನಾ? ಸೊ ವಿಡಿಯೋ ಯಾವ ರೀತಿ ಅನ್ನಿಸ್ತಾ ಇದೆ ಅಂತೇಳಿ ತಿಳಿಸಿ. ಅಮ್ಮ ಮಾಮಯ್ಯ ಎಷ್ಟು ಕುಡು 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 ಅಂತ ಐತಿ, ನನ್ಗೆ ಭಾಳ ಭಯ ಆಗತ್ತೈತಿ ಮಾಮಯ್ಯ. ನಡಿ ಮಾಮಯ್ಯ, ಜಲ್ದಿ ಜಲ್ದಿ ಮನೆಗೆ ಹೋಗುನು.
ಆಯ್ತೇವ, ಇನ್ನೊಂದು ಯೋನಿ ದಾಟಿರ ನಮ್ಮ ಮನಿನ ಬಂತ. ಮನೆ ಅಂತಕ್ ಹೋಗಿ ಜಲ್ದಿ ಪಡಕ್ನ ಒಳಗ್ ಸೇರ್ಕೋಬೇಕು ನೋಡು. ನಡಿ ಹೋಗುನು. ಶಾಲಿಗೆ ಹೋಗು ಮುಂದೆ ಏನ್ ಹಿಂಗ ಮಳಿನ ಇರ್ತದ ಜಿಟಿ ಜಿಟಿ ಜಿಟಿ. ಅದಕ್ಕ ನಿಂಗೊಂದು ಅವಂಗೊಂದು ರೇನ್ಕೋಟ್ ತೊಗೊಂಬರ್ಬೇಕನ್ನಿ. ಮತ್ ನಿಮ್ಮ ಅತ್ತಿ ಅಮ್ಮ ಏನಂದ್ಲು, ಬ್ಯಾಡ ಇದನ್ನ ಕೊಡಿ ನನಗ ಕೊಡ್ರಿ, ಇಬ್ರು ಹೋಗಿ ಬರ್ತಾರು, ಅವೇನ್ ರೇನ್ಕೋಟು ಎಲ್ಲಾರ ಸಿಕ್ಕ್ರ ಹರಿದ್ ಹೋಕಾವ ಅಂತ ಅಂದ್ಲು. ಆಯ್ತು ಬಿಡು ಅಂತೇಳಿ ಮತ್ತೆ ತರ್ಲಿಲ್ಲ. ಅದಕ್ಕ ಈ ಕೊಡಿ ಹೊಸಾದ ತಗೊಂಡ್ ಬನ್ನಿ. ಎರಡು ತಗೊಂಬರ್ಬೇಕನ್ನಿ, ಮತ್ತ ಬ್ಯಾಡ ಬಿಡು, ಹೆಂಗೋ ಶಶಿ ಒಂದ್ ತಗೊಂಬರ್ತಾನಲ್ಲ, ಅದ್ರಾಗ ಇದ್ರಾಗ ಇಬ್ರು ಕೂಡಿ ಹೋಗ್ತಾರ, ಅದ್ರಾಗ ಇಬ್ರು ಇದ್ರಾಗ ಇಬ್ರು ಅಂತೇಳಿ ಛತ್ರಿಗೆ ಒಂದ ತಗೊಂಬನ್ನಿ ಅವು.
ಹೌದಾ ಮಾವಯ್ಯ, ಪರವಾಗಿಲ್ಲ ಬಿಡು ಮಾವಯ್ಯ. ಅವ ಹಂಗ ಆಗ್ತಾವ. ಅವಾಗ ನಾವು ಅಪ್ಪ ಕೊಡ್ಸಿದಾಗ ಹಾಕೊಂಡು ಹೋಗ್ತಿದ್ವಲ್ಲ, ಅವಾಗ ಹಾಗೆ ಆಗ್ತಿತ್ತು. ಒಂದು ವರ್ಷ ಅಲ್ಲ, ಒಂದು 6 ತಿಂಗಳು ಸರಿಯಾಗಿ ಬರ್ತಿರ್ಲಿಲ್ಲ. ಎಷ್ಟೇ ಕಾಸ್ಟ್ಲಿ ತೊಗೊಂಡ್ರು ಕೂಡ ಅದು ಹರಿದೇ ಹೋಗ್ತಿತ್ತು. ಬೇರೆ ಥರ ತೊಗೊಂಡ್ರೆ ಅದು ಸರಿಯಾಗಿ ಕಾಣ್ತಿರ್ಕಿಲ್ಲ ಮಾವಯ್ಯ. ಬನ್ನಿ ಮಾವಯ್ಯ, ಹೋಗೋಣ.
ನಿಮ್ಮ ಅತ್ತೆಮ್ಮ ಎದ್ದಾಳೋ ಇನ್ನ ಇಲ್ಲೋ ನೋಡ್ಬೇಕು ಮನಿಗ್ ಹೋಗಿ. ಅಯ್ಯೋ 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 ಅಯ್ಯೋ, ಮಳಿ ಅಷ್ಟ ಆಗ್ಬಿಟ್ಟೈತಿ, ಎಲ್ಲ ನೀರ್ ನಿಂತು ಬಿಟ್ಟೈತಿ ನೋಡು. ಅದಕ್ಕ ತೊಟ್ಟಿ ಮನಿ ಬ್ಯಾಡವಾ ಬ್ಯಾಡವಾ ಅಂದ್ರು ತೊಟ್ಟಿ ಮನಿ ತೊಟ್ಟಿ ಮನಿ ಅಂತೇಳಿ ತೊಟ್ಟಿ ಮನಿ ಕಟ್ಟಿಸ್ಕೊಂಡು ಈಗ ಮಾಡಾರ್ ಯಾರ್ ಇದನ್ನ?
ಅಮ್ಮ, ಎಂತ ಪರಿ ನೀರು ತುಂಬಿಟ್ಟೈತಲ್ಲ, ಇವೆಲ್ಲ ಒಳಗೆ ಬರಂಗಿಲ್ಲ ಮಾವಯ್ಯ. ಇಂಥ ಪರಿ ನೀರು ತುಂಬೈತಿ. ಅಲ್ಲ, ಮಳಿ ಹಿಂಗೆ ಬೀಳುವಂಗೆ ಯಾಕೆ ಮಾಡ್ಯಾರ ನೀವು ಮನ್ಯಾಗ?
ಯವ್ವ, ನಿಮ್ಮ ಅತ್ತೆ ಅದಾಳಲ್ಲ ಯವ್ವ, ಆಕಿ ಒಂದ ಸಮನ ಹಠ ಮಾಡಿಳ ಯವ್ವ, ತೊಟ್ಟಿ ಮನಿ ಬೇಕು ನನಗ, ತೊಟ್ಟಿ ಮನಿ ಬೇಕು ನನಗ, ಬೆಳಕ್ ಬೀಳ್ತತಿ, ತೊಟ್ಟಿ ಮನಿನ ಬೇಕು ನನಗ ಅಂತ ಹೇಳಿ. ಏನು ಮಾಡ್ತಾಳೋ ಈ ತೊಟ್ಟಿ ಮನಿ ತಗೊಂಡ ಇವನ್ನೆಲ್ಲ ಯಾವಾಗ ಕ್ಲೀನ್ ಮಾಡ್ತಾಳ ನೋಡು. ಇಲ್ಲವ ನೀರೇನಿಲ್ಲ ಅಂದ್ರಲ್ಲ, ಪೈಪ್ ಐತ, ಅದಕ್ಕ ಹೊರಗೆ ಹೊಕ್ಕಾವ. ಈಗ ಕಂಟಿನ್ಯೂ ಮಳಿ ಐತ್ಲಾ, ಅದಕ್ಕ ಹಂಗ ನಿಂತ ಕಾಣತಾವ, ಹೊಂಕಿರ್ತಾವ, ಹಂಗಿರಂಗೆ ಇಲ್ಲವ. ಮತ್ತ ಹಂಗ ನಿಂತ್ರೆ ಹೆಂಗ ಅವ್ನ ಯಾರು ಮಾಡ್ತಾರ? ಪೈಪೇ ಪೈಪ್ ಇರ್ತತಿ, ಎರಡ್ ನಾಲ್ಕು ಪೈಪ್, ಆ ಕಡೆ ಆಡ ಈ ಕಡೆ ಆಡ ಪೈಪ್ ಇರ್ತಾವ, ಅದಕ್ಕ ನಿಂದ್ರಂಗಿಲ್ಲ. ಈ ಸರಿ ಜೋರಾಗದ ನೋಡ್ ಮಳಿ ಅಂತ ಪರಿಪಳ ಆತ, ಅದಕ್ಕಾಗಿ.
ಹಂಗಾದ್ರೆ ಇವನಿನ್ನೆಲ್ಲ ನೀರು ಎತ್ತಿ ಹಾಕೋದಿಲ್ಲಲ್ಲ ಮಾವಯ್ಯ? ಇಲ್ಲ ಅಂದ್ರೆ ಹೇಳು ಮಾವಯ್ಯ, ಬಡ ಬಡ ನೀರು ಎತ್ತಿ ಹಾಕ್ತೇನಂತ ಹೊರಗೆ.
ಇಲ್ಲ ಯವ್ವ ಪ್ರೀತಿ, ಹೇಳತ್ತಾನಲ್ಲ ಪೈಪ್ ಇದಾವ, ಅವೆಲ್ಲ ಹೊಕ್ಕಿರ್ತಾವ. ಇಲ್ಲ ಅಂದ್ರೆ ಇವ್ ತುಂಬಿ ಮನಿ ಒಳಗೆ ಎಲ್ಲ ಬರ್ತಿದ್ವು ಅವ. ಅಲ್ಲಿ ಪೈಪ್ ಇರ್ತಾವಲ್ಲ, ಪೈಪ್ನ್ಯಾಗ ಹೊಕ್ಕಿರ್ತಾವ. ನೀ ಏನ್ ಯೋಚನೆ ಮಾಡ್ಬೇಡ ತಗೋ.
ಶಿವು ಏನು ಮಾಡತ್ತ ನೋಡ್ಲಿ ಮಾವಯ್ಯ ಹಂಗಾದ್ರ. ಮತ್ತು ಅವ್ನು ಇಲ್ಲಿ ನೀರ್ನಾಗ ಅದು ಬಂದೇ ಇಲ್ಲೇನೋ. ಇಲ್ಲ ಅಂದ್ರೆ ಇಲ್ಲದು ಬಂದಿದ್ರೆ ಇದ್ರಾಗದು ಇಳಿದ್ರೆ ಏನು ಮಾಡೋದು? ಹಂಗೆ ಮೊದಲೇ ಏನೂ ಗೊತ್ತಾಗಲ್ಲ ಮಾವಯ್ಯ. ನೋಡ್ತೀನಿ. ಮೊದಲು ಅವತ್ತು ಬಾವ್ಯಾಗ ಬಿದ್ದಿದ್ದ, ಕಾಲು ಜಾರಿ ಬಿದ್ದಿದ್ದು ಇಂಥ ಅನ್ನ ಬಿದ್ದಿದ್ದು ಗೊತ್ತಿಲ್ಲ. ಈಗ ಇಲ್ಲಿ.
ಎಲ್ಲದನೇನೋ. ಶಿವು, ಶಿವು, ಶಿವು!
ಹುಚ್ಚವ್ವ, ಅವ ಅಲ್ಲಿ ಒಳಗಿರ್ತಾನ ನೋಡು, ಹೋಗು ಹೋಗು. ಸರಿ, ನಾನು ಚಾ ಮಾಡ್ತಾನಂತ, ನೀ ಎಲ್ಲ ಕಸ ಅದು ಹೊಡಿಯವ.
ಸರಿ ಮಾವಯ್ಯ. ಅಯ್ಯೋ, ಶಿವು ಎಲ್ಲಿದಾನ? ಕಾಣಿಸವಲ್ಲ. ನಂಗಂತೂ ಭಯ ಆಗತೈತಿ. ಈ ಮಳಿ, ಈ ನೀರು ನೋಡ್ರೆ ಭಯ ಆಗತೈತಿ. ಕಾಲ ನಡ್ಕಾಕತ್ತಾವು. ಅಮ್ಮ, ಶಿವ ಮಕ್ಕೊಂಡಿದ್ದಾನೆ. ಒಂದ್ ತಕ್ಷಣ ಎದೆ ಎಲ್ಲ ಡವ ಡವ ಅಂತ ಹೊಡ್ಕೊಳಕತ್ಬಿಟ್ಟಿತ್ತು. ಶಿವು ಯಾಕೆ ಮಲ್ಕೊಂಡಿದ್ದಾನೆ? ಹುಷಾರಿದಾನ ಇಲ್ವಾ ನೋಡ್ತೀನಿ. ಜ್ವರ ಅದು ಏನೂ ಇಲ್ಲ, ಯಾಕೆ ಮಲ್ಕೊಂಡಿದ್ದಾನೆ? ಶಿವು, ಏ ಶಿವು, ಈ ಟೈಮಲ್ಲಿ ಯಾಕೋ ಮಲ್ಕೊಂಡಿದ್ಯಾ? ಎದ್ದೇಳು ಶಿವು.
ಅಯ್ಯೋ ಪ್ರೀತಿ, ಅವನೇ ಕೆಲಸ ಹತ್ತಿದಿ. ಅವನು ಮಲ್ಕೊಂಡು ನಿದ್ದೆ ಮಾಡಕತ್ತಾನ. ನಿದ್ದೆ ಬಂದತ್ ನಂಗೆ, ನಿದ್ದೆ ಬಂದತ್ ನನಗೆ, ಬೆಳಿಗ್ಗೆ ಜಲ್ದಿ ಎದ್ದನಂದ. ಅದಕ್ಕೆ ನಾನು ಮಲ್ಕೋ ಹೋಗ, ನೀ ಬಂದು ಮಲ್ಕೊಂಡ. ನೀನ್ ಯಾಕೆ ಇಷ್ಟೊಂದು ಡಲ್ ಆಗಿ ಅವನ ಎಬ್ಸತ್ತಿದಿ?
ಅಯ್ಯೋ ಹೌದಾ ಮಾಮ? ಇಲ್ಲ ಮಾಮ, ನಾನು ಎಲ್ಲಿ ನೀರಾಗ ಆಟ ಆಡಿದೇನೋ, ಅಂಜಿ ಜ್ವರ ಬಂದಾವೇನೋ, ಅದಕ್ಕೆ ಮಲ್ಕೊಂಡ ನೀನು ಅಂತ ಅನ್ಕೊನಿ. ಹೌದಾ ಮಾಮ? ಸರಿ ಆಯಿತು ಬಿಡು ಮಾಮ.
ಅಲ್ಲ, ನೀ ಯಾಕೆ ಇಷ್ಟು ಡಲ್ ಆಗಿದ್ದಿ? ಯಾಕೆ ಮುಖ ಗಂಟು ಮುದ್ದಿ ಮಾಡ್ಕೊಂಡಿದ್ದಿ? ಏನಾಯ್ತು? ಯಾಕ, ಏನಾದ್ರೂ ಆಗತ್ತೈತಿ? ಆರಾಮಿಲ್ಲ?
ಅಯ್ಯೋ ಹಾಗೇನಿಲ್ಲ ಮಾಮ, ಶಿವು ಕಾಣಿಸ್ಲಿಲ್ಲಲ್ಲ, ಅದಕ್ಕೆ ಒಂದು ತಕ್ಷಣ ಭಯ ಆಗ್ಬಿಡ್ತು. ಅದಕ್ಕೆ ಎಲ್ಲಿ ಹೋದ ಅಂತೇಳಿ ಗಾಬರಿಯಿಂದ ಓಡೋಡ್ ಬನ್ನಿ. ಅವ್ನು ಮಲ್ಕೊಂಡಿದ್ದಲ್ಲ, ಯಾಕೆ ಮಲ್ಕೊಂಡಾನ ಅಂತಾನು ಗಾಬರಿ ಆಯಿತು. ಅದಕ್ಕಾಗಿ ನಾನು ಅವನು ಏನು ಮಾಡ್ತಿದ್ದಾನಂತ ನೋಡೋದಕ್ಕೆ ಬಂದೆ. ಅಷ್ಟೊತ್ತಿಗೆ ನೀವು ಬಂದ್ರಿ. ಸರಿ ಮಾಮ, ನಾನು ಹೋಗಿ ಸ್ವಲ್ಪ ಸ್ನಾನ ಮಾಡಿ ಬರ್ತೀನಿ. ಯಾಕೋ ತುಂಬಾ ಚಳಿ ಆಗ್ತಾ ಇದೆ. ಬಿಸಿ ನೀರಿದಾವಂತೆ ಮಾವಯ್ಯ ಹೇಳಿದ್ರು. ಹೋಗಿ ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ. ನೀವು ಶಿವು ಇದ್ರೆ ನನಗೆ ಹೇಳ್ತೀರಾ?
ಸರಿ ಸರಿ. ಹೊಡ್ತೆಲ್ಲ ಚಾನ್ಸ್ ನಾಗು. ಇವಾಗ ಅವಳು ಸ್ನಾನ ಮಾಡಕ್ ಹೋಗಿರ್ತಾಳೆ, ಅವಾಗ ನೀನು ಅವಳನ್ನ ಹೋಗಿ ನೋಡು. ಬೇಡ ಬೇಡ, ಹಾಗೆಲ್ಲ ಮಾಡಬಾರ್ದು ಅಂತ ಅನ್ಸುತ್ತೆ. ಆದ್ರೆ ಎಷ್ಟಾದ್ರೂ ಅವಳು ನನ್ನನ್ನು ಮದುವೆ ಆಗಲ್ಲ ಅಂತ ಹೇಳ್ತಾಳೆ. ಇದನ್ನ ನೀನಾದ್ರೂ ವಿಡಿಯೋ ಮಾಡಿಟ್ಕೊಂಡ್ಬಿಟ್ರೆ ಆಮೇಲೆ ಅವಳು ನನ್ನನ್ನೇ ಮದುವೆ ಆಗಬೇಕು. ಇಲ್ಲ, ನಾ ಅವಳನ್ನ ನೋಡ್ಬಿಟ್ನಂದ್ರೆ ಅವಳು ನನ್ನನ್ನೇ ಮದುವೆ ಆಗಬೇಕು. ವಿಡಿಯೋ ಅದು ಏನು ಮಾಡೋದು ಬೇಡ. ಅವಳನ್ನ ಹೋಗಿ ಆ ರೀತಿ ನಾನು ನೋಡಿದ್ರೆ ಅವಳು ನನ್ನನ್ನೇ ಮದುವೆ ಆಗುವಂತಹ ಪರಿಸ್ಥಿತಿ ಬರುತ್ತೆ. ಅದಕ್ಕೆ ಹಾಗೆ ಮಾಡಬೇಕು. <laughs>
ನಿನಗೆ ಅಷ್ಟೆಲ್ಲ ಮಾಡಿದ್ರು ನನ್ನ ಮಗಳು ತಂಟೆಗೆ ಹೋಗಿ ಬಿಡ್ತಾ ಇಲ್ವಾ? ನನ್ನ ಮಗಳನ್ನೇ ಸ್ನಾನ ಮಾಡ್ಬೇಕಾದ್ರೆ ನೋಡ್ತೀನಿ ಅಂತ ಅಂತೀಯಾ? ಹೇಗೆ ನೋಡ್ತೀಯ ನಾನು ನೋಡ್ತೀನಿ. ಹೋಗೋ ಮಗನೇ, ಇದೇ ನಿನಗೆ ಮಾರಿ ಹಬ್ಬ. ಎಷ್ಟು ಚಳಿ ಐತಿ. ಈ ಬಟ್ಟೆ ಅಂತ ಎಲ್ಲ ಕಳೆದ ಮೇಲೆ ಇನ್ನೂ ಚಳಿ ಹತ್ತತೈತಿ. ಚೂಡಿದಾರ ಬೇರೆ ತಂದೇನೋ ಎಲ್ಲೋ ಆ ಕಡೆ ಸೈಡ್ ಇಟ್ಟಿರ್ಬೇಕು ಕಟ್ಟಿಗೆ ಮೇಲೆ. ಜಲ್ದಿ ಜಲ್ದಿ ಮಾಡಿ ಒಳಗೆ ಹೋದ್ರತ್.
ಎಲ್ಲ ಕಳತಾಳಲ್ಲ. ಅಮ್ಮ, ಯಾರು ತೆಕ್ಕತ್ತಾರ ನನ್ನ? ಮತ್ತೆ ಯಾರು ತೆಕ್ಕತ್ತಾರಲ್ಲ?
ನನ್ನ ಮಗಳು ಸ್ನಾನ ಮಾಡ್ದೆ ನೋಡಕ್ ಹೋಗ್ತೀಯಾ? ನಿನ್ನ ಕಣ್ಣನ್ನೇ ಹೋಗಿಸ್ಬಿಡುವಷ್ಟು ಶಕ್ತಿ ಇದೆ ಕಣೋ ನನಗೆ. ಹಾ, ನನ್ನ ಮಗಳನ್ನ ನೋಡ್ತೀಯ ಅಂದ್ರೆ ನಾನು ಇಷ್ಟು ದಿನ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತಿದ್ದೀನಿ. ಈಗ ನಿನ್ನ ಸುಮ್ಮನೆ ಬಿಡೋದಿಲ್ಲ ನಾನು. ನಿನಗೊಂದು ಸರಿಯಾಗಿ ಗತಿ ಕಾಣಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ದೆವ್ವಾನಿ ಅಲ್ಲ ಕಣೋ. ಏನೋ ಸೌಂಡ್ ಆದಂಗೆ ಆತಲ್ಲ, ಯಾರಾದ್ರೂ ಬಂದ್ರ? ಅಮ್ಮ, ಯಾರಾದ್ರೂ ಬಂದ್ರೆ ಏನ್ ಮಾಡೋದು? ನಾನು ಬೇರೆ ಎಲ್ಲ ಕಳ್ಕೊಂಡ್ಬಿಟ್ಟಿದ್ದೀನಿ. ಬೇಗ ಬೇಗ ಎರಡು ಜರಿಗೆ ನೀರು ಸುರ್ಕೊಂಡು ಡ್ರೆಸ್ ಹಾಕೊಂಡ್ಬಿಡ್ತೀನಂತ.
ಅಯ್ಯೋ, ನಾನು ಮ್ಯಾಲೆ ಯಾಕೆ ಬರಾಕತ್ತನ? ಎಲ್ಲಿ ಬಂದ ನಾನು? ಕಟ್ಗೆ ಮೇಲೆ ಬಂದಿದ್ನಲ್ಲ, ಎಲ್ಲಿ ಹೆಂಗ್ ಬಂದೆ ನಾನು?